Sanjevani.
ಜೈ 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 ಭೀಮ್, ಜೈ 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 ಭೀಮ್. ಸ್ಲಂ ಜನರ ಹೋರಾಟಕ್ಕೆ, ಸ್ಲಂ ಜನರ ಮೇಲೆ ನಡೀತಿರ್ತಕ್ಕಂಥ ಸಾಮಾಜಿಕ ತಾರತಮ್ಯ ನಿಲ್ಲಲೇಬೇಕು. ಸ್ಲಂ ಜನರ ಮೇಲಿನ ಸಾಮಾಜಿಕ ತಾರತಮ್ಯ ನಿಲ್ಲಲೇಬೇಕು. ಎಲ್ಲ ಸ್ಲಂ ನಿವಾಸಿಗಳಿಗೂ ಭೂಮಿ ಒಡೆತನ ನೀಡಲೇಬೇಕು. ಹಕ್ಕನ್ನು ಕೂಡಲೇ ಜಾರಿ ಮಾಡಲೇಬೇಕು. ಖಾಸಗಿ ಸ್ಲಂಗಳನ್ನು ಕೂಡಲೇ ಕೊಳಚೆ ಪ್ರದೇಶಗಳೆಂದು ಘೋಷಣೆ ಮಾಡಲೇಬೇಕು. ಮೀಸಲಾತಿ ಕೊಡಲೇಬೇಕು.
ನಿಮ್ಮ ನ್ಯಾಯಯುತವಾದ ಬೇಡಿಕೆಯೊಂದಿಗೆ ನಾನು ನಿಮ್ ಜೊತೆನಲ್ಲಿದ್ದೀನಿ. ನಾನೇನ್ ತುಂಬಾ ದೊಡ್ಡ ಕೆಲಸ ಏನು ಮಾಡಿಲ್ಲ. ನಿಮ್ಮನ್ನ ಬೆಂಬಲಿಸದೆ ಹೋದ್ರೆ ಅದು ತಪ್ಪಾಗುತ್ತೆ, ಅಪರಾಧ ಆಗುತ್ತೆ. ಅದಕ್ಕೆ ಒಂದು ಗಳಿಗೆ ಮುಖ ಆದ್ರೂ ತೋರಿಸಿ ಹೋಗ್ಬೇಕು ಅಂತ ಅಂದ್ಬಿಟ್ಟು ಬಂದಿದ್ದೀನಿ. ನೀವು ಇಲ್ಲಿರೋರು ತುಮಕೂರಿನಿಂದ ಬಂದಿದ್ದೀರಾ, ಕಲಬುರ್ಗಿಯಿಂದ ಬಂದಿದ್ದೀರಿ. ಕಲಬುರ್ಗಿ ಅವ್ರು ಹೇಳ್ತಿದ್ರು ರಿಸರ್ವೇಶನ್ ಇಲ್ದೇನೆ ಮಾಮೂಲಿ ಜನರಲ್ ಬೋಗಿಯಲ್ಲಿ ಬಂದಿದ್ದಾರೆ. ಆದ್ರೆ ಅವ್ರು ನೋಡಿದ್ರೆ ಯಾರು ಜನರಲ್ ಬೋಗಿಯಲ್ಲಿ ಕುಂತ್ಕೊಂಡು ನಿದ್ದೆ ಇಲ್ದೆ ಇಲ್ಲಿ ಬಂದವ್ರೆ ಅಂತ ಅನ್ನಿಸ್ತಾನೆ ಇಲ್ಲ. ಸ್ಟೇಷನ್ಗೆ ಹೋಗಿ ಅದೇ ಬಾತ್ರೂಮ್ ಅಲ್ಲಿ 10 ರೂಪಾಯಿ ಕೊಟ್ಟು ಎಷ್ಟು ಅಚ್ಚುಕಟ್ಟಾಗಿ ಸೀರೆ ಉಟ್ಕೊಂಡ್ ಬಂದವ್ರೆ ಅಂದ್ರೆ ರಾತ್ರೆಲ್ಲ ನಿದ್ದೆಗೆಟ್ಟವ್ರೆ ಅಂತಾನೂ ಅನ್ನಿಸ್ತಿಲ್ಲ. ನೀವು ಇದು ಏನನ್ನ ಕೇಳೋದಕ್ಕೆ ಬಂದಿದ್ದೀರಿ ಅಲ್ಲ, ನಿಮ್ಮ ಶಕ್ತಿ ಚೈತನ್ಯದಿಂದನೇ ಅದನ್ನ ಪಡ್ಕೊಳ್ಬೇಕು. ನಾವು ಎಂತ ಕಾಲದಲ್ಲಿ ಬದುಕ್ತಿದೀವಿ ಅಂದ್ರೆ ಯಾರು ಒದೆ ತಿಂದಿದೀವೋ ನಾವೇ ಮೇಲೆ ಎದ್ದು ನಿಲ್ಬೇಕಾಗುತ್ತೆ, ನಾವೇ ಎದ್ದು ನಿಂತು ನಮ್ಮ ಹಕ್ಕಿಗಾಗಿ ಹೋರಾಡ್ಬೇಕಾಗುತ್ತೆ, ನಮ್ಮ ಹಕ್ಕಿನ ಬಗ್ಗೆ ಮಾತಾಡ್ಬೇಕಾಗುತ್ತೆ, ನಮ್ಮ ಮಕ್ಕಳಿಗೆ ಶಿಕ್ಷಣವನ್ನ ಕೊಡ್ಬೇಕಾಗುತ್ತೆ. ನಾವು ದಡ್ರಾಗಿದ್ದಕ್ಕೆ, ನಾವು ಅಕ್ಷರ ಕಲಿದ ಹೋಗಿದ್ದಕ್ಕೇನೆ ನಮ್ಮ ಮೇಲೆ ಅನ್ಯಾಯ ಆಗೋದು. ಈ ನೆಲ ಬಾಡಿಗೆ ಅಂತಿರಲ್ಲ, ನಾನು ನೋಡಿದೀನಿ ಕೂಲಿ ನಗರದಲ್ಲೆಲ್ಲಾನು ಒಂದ್ ಇಷ್ಟಗ್ಲ ಜಾಗಕ್ಕೆ 300 ರೂಪಾಯಿ, 500 ರೂಪಾಯಿ, 1000 ರೂಪಾಯಿ ಕೊಟ್ರೆ ಅದನ್ನ ಕಟ್ಟೋದಿಕ್ಕೆ ನಾವೇ ಶೆಡ್ ಹಾಕೋಬೇಕು, ನಾವೇ ಇಟ್ಟಿಗೆ ಹೊತ್ಕೊಂಡ್ ಬರ್ಬೇಕು, ಬಾಡಿಗೆ ಮಾತ್ರ 300 ರೂಪಾಯಿನ ಕಟ್ಟಬೇಕು, 500 ರೂಪಾಯಿನ ಕಟ್ಟಬೇಕು. ಈಗ 2000. ನಾನು ಹೋದಾಗ ನಮ್ ಪೌರ ಕಾರ್ಮಿಕರನ್ನ ಮಾತಾಡ್ಸಕ್ ಹೋದಾಗ 300, 500 ಅಂತ ಇದ್ರು. ಆದ್ರೆ ಲೆಕ್ಕ ಜಮ ಏನೂ ಇಲ್ಲ ಅದಕ್ಕೆ. ಕುಡಿಯೋ ನೀರಿಲ್ಲ ಅಲ್ಲಿ. ಬಿಂದಿಗೆಗೆ ಇಷ್ಟು ಅಂತ ದುಡ್ಡು ಕೊಡ್ತಾರೆ, ಕುಡಿಯೋದಕ್ಕೆ ನೀರ್ ಇಷ್ಟು ಅಂತ ಅನ್ಬಿಟ್ಟು ದುಡ್ಡು ಕೊಟ್ಟು ಆ ಜಾಗನ ತಕೊಂಡಿದ್ದಾರೆ.
ಈ ಫ್ರೀಡಂ ಪಾರ್ಕ್ನಲ್ಲಿ ಹೋರಾಟವನ್ನ ಮಾಡ್ತಾ ಇರ್ತಕ್ಕಂಥದ್ದಿದೆ. ಹಾಗಾಗಿ ಈ ರಾಜ್ಯ ಸರ್ಕಾರ ನಮ್ಮ ಹಕ್ಕೊತ್ತಾಯಗಳನ್ನು ಈಡೇರಿಸ್ತಕ್ಕಂಥ ನಿಟ್ಟಿನಲ್ಲಿ ಮುಂದಾಗಬೇಕು ಅಂತ ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತಾ ಇದ್ದೀವಿ. ಪ್ರಮುಖವಾಗಿ ನಮಗೆ ಪ್ರತ್ಯೇಕವಾಗಿರ್ತಕ್ಕಂಥ slum ಜನರಿಗೆ, ಇಡೀ ರಾಜ್ಯದಲ್ಲಿ 1 ಕೋಟಿಗೂ ಮೇಲ್ಪಟ್ಟಿರ್ತಕ್ಕಂಥ slum ನಿವಾಸಿಗಳಿದ್ದಾವೆ, ಅವರಿಗೆ ಒಂದು ಪ್ರತ್ಯೇಕ ಸಚಿವಾಲಯವನ್ನು ಘೋಷಣೆ ಮಾಡಬೇಕು. ಇದ್ರ ಜೊತೆಯಲ್ಲಿ ನಮಗೆ ನಿವೇಶನ ರಹಿತರಿಗೆ ಚಿತ್ರದುರ್ಗ ಡಿಕ್ಲರೇಷನ್ನಲ್ಲಿ, 2023ರ ಚಿತ್ರದುರ್ಗ ಡಿಕ್ಲರೇಷನ್ನಲ್ಲಿ ಮತ್ತು ತಮ್ಮ ಪ್ರಣಾಳಿಕೆಯಲ್ಲಿ ಏನು ಭರವಸೆಯನ್ನು ಕೊಟ್ಟಿದ್ದೀರಾ, ನಿವೇಶನ ರಹಿತರಿಗೆ ಒಂದು ಸ್ವಂತ ಮನೆಯನ್ನು ಉಚಿತವಾಗಿ ನಮ್ಮ ಸರ್ಕಾರ ಕೊಡುತ್ತೆ ಅಂತ ಏನು ಹೇಳಿದಿರಾ, ಅದ್ರ ಪ್ರಕಾರವಾಗಿ SC STಗಳಿಗೆ ಮತ್ತು BPL ಕಾರ್ಡಲ್ಲಿ ಇರ್ತಕ್ಕಂಥ ನಮ್ಮ slum ಜನರಿಗೆ ಒಂದು ವಸತಿ ಹಕ್ಕನ್ನು ಜಾರಿಗೊಳಿಸ್ತಕ್ಕಂಥ ನಿಟ್ಟಿನಲ್ಲಿ ಲ್ಯಾಂಡ್ ಬ್ಯಾಂಕ್ ಯೋಜನೆಯನ್ನು ಜಾರಿಗೊಳಿಸಬೇಕು. ಬೆಂಗಳೂರಿನಲ್ಲಿ ವಿಶೇಷವಾಗಿ ನೆಲಬಾಡಿಗೆ ಸ್ಲಮ್ಗಳಲ್ಲಿ ವಾಸ ಮಾಡ್ತಾ ಇರ್ತಕ್ಕಂಥ ಜನರಿಗೆ ಒಂದು ಸುರಕ್ಷತೆಯನ್ನು ಕೊಡ್ತಕ್ಕಂಥ, ಮಾನವ ಹಕ್ಕುಗಳನ್ನು ಖಾತ್ರಿ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಒಂದು ನೀತಿಯನ್ನು ರೂಪಿಸಬೇಕು ಅಂತಕ್ಕಂಥ ಒಂದು ಒತ್ತಾಯವನ್ನು ಈ ಸಂದರ್ಭದಲ್ಲಿ ಮಾಡ್ತಾ ಇರ್ತಕ್ಕಂಥದ್ದಿದೆ. ರಾಜ್ಯ ಸರ್ಕಾರ ಇದನ್ನು ಗಂಭೀರವಾಗಿ ಪರಿಗಣಿಸಬೇಕು ಅಂತ ಈ ಸಂದರ್ಭದಲ್ಲಿ ನಾವು ರಾಜ್ಯದ slum ನಿವಾಸಿಗಳ ಪರವಾಗಿ ಒತ್ತಾಯಿಸ್ತಾ ಇದ್ದೀವಿ.